Hello everyone, welcome to Anushruthi Art Zone. ಈ ಬೇಸಿಗೆಯ ಬಿಸಿಲಿಗೆ ನಿಂಬೆಹಣ್ಣುಗಳು ಬೇಗನೆ ಬಾಡಿದಂಗೆ ಆಗಿಬಿಡುತ್ತೆ ಅಲ್ವಾ? ಮೊದಲೇ ಎಲ್ಲವೂ ದುಬಾರಿಯಾಗಿದೆ, ಅಂಥದ್ರಲ್ಲಿ ಹಾಳಾಗಿ ಇದನ್ನು ಚೆಲ್ಲಬೇಕು ಅಂದರೆ ಎಷ್ಟು ವೇಸ್ಟ್ ಅಲ್ವಾ? ಹಾಗಾಗದೆ ನಿಂಬೆಹಣ್ಣು ತುಂಬ ದಿನಗಳವರೆಗೆ ಚೆನ್ನಾಗಿ ಫ್ರೆಶ್ ಆಗಿ ಇರಬೇಕು ಅಂದರೆ ನೀವು ಈ ಟಿಪ್ಸ್ನ ಫಾಲೋ ಮಾಡಿ ನೋಡಿ. ಪ್ರತಿಯೊಂದು ನಿಂಬೆಹಣ್ಣಿಗೂ ಈ ತರಹ ಒಂದೇ ಒಂದು ಹನಿ ಎಣ್ಣೆಯನ್ನು ಹಚ್ಚಬೇಕು. ನೀವು ಅಡುಗೆ ಮನೆಯಲ್ಲಿ ಉಪಯೋಗಿಸುವಂತಹ ಯಾವುದೇ ಅಡುಗೆ ಎಣ್ಣೆ ಆದರೂ ನಡೆಯುತ್ತೆ. ಒಂದು ಹನಿ ಎಣ್ಣೆನ ತಗೊಂಡ್ಬಿಟ್ಟು ನೋಡಿ, ಪೂರ್ತಿ ನಿಂಬೆಹಣ್ಣಿಗೆ ಈ ತರಹ ಸವರಿ ಇಡಬೇಕು. ಇದೇ ತರಹ ನೀವು ಪ್ರತಿಯೊಂದು ನಿಂಬೆಹಣ್ಣಿಗೂ ಒಂದೊಂದು ಹನಿ ಎಣ್ಣೆಯನ್ನು ಸವರಿ ಇಡಬೇಕು. ನಂತರ ಇದನ್ನು ಒಂದು ಡಬ್ಬಿ ಒಳಗಡೆ ಹಾಕಿಡ್ಕೋಬೇಕಾಗತ್ತೆ. ಗಾಜಿನ ಬಾಟಲಿ ಇದ್ದರೆ ತುಂಬಾ ಒಳ್ಳೆಯದು. ಆ ತರಹದ ಬಾಟಲಿ ಯಾವುದು ಇರಲಿಲ್ಲ ಅಂದರೆ ನೀವು ಈ ತರಹ ಒಂದು ಡಬ್ಬಿ ಒಳಗಡೆ ಎಣ್ಣೆ ಹಚ್ಚಿದ ನಿಂಬೆಹಣ್ಣುಗಳನ್ನು ಹಾಕಿ ಆ ನಂತರ ಇದನ್ನು ಫ್ರಿಜ್ನಲ್ಲಿ ಇಡಬಹುದು. ಹಾಗಂತ ಇದನ್ನು ಫ್ರಿಜ್ನಲ್ಲೇ ಇಡಬೇಕು ಅಂತೇನಿಲ್ಲ, ನೀವು ಕಟ್ಟೆ ಮೇಲೆ ಹಾಗೇನೂ ಕೂಡ ಇಡಬಹುದು. ಹೊರಗೆ ಇಡೋದಕ್ಕಿಂತ ಫ್ರಿಜ್ನಲ್ಲಿ ಇಡೋದ್ರಿಂದ ಇನ್ನೂ ಹೆಚ್ಚಿನ ದಿನಗಳವರೆಗೆ ನಿಂಬೆಹಣ್ಣುಗಳು ಫ್ರೆಶ್ ಆಗಿ ಇರುತ್ತೆ. ಬೇಕಂದಾಗ ಒಂದು ನಿಂಬೆಹಣ್ಣನ್ನು ತಗೊಂಡು ಬಳಸಬಹುದು. ನೀವು ಈ ಸಲ ನಿಂಬೆಹಣ್ಣುಗಳನ್ನು ತಂದಾಗ ಈ ಐಡಿಯಾನ ಫಾಲೋ ಮಾಡಿ ಹೆಚ್ಚಿನ ದಿನಗಳವರೆಗೆ ಫ್ರೆಶ್ ಆಗಿ ಇಟ್ಕೋಬಹುದು. ಇನ್ನು ನೋಡಿ, ಅಕ್ಕಿ ಖಾಲಿ ಆದಮೇಲೆ ಅದರ ಚೀಲವನ್ನು ನೀವೆಲ್ಲ ಏನು ಮಾಡ್ತೀರಾ? ಸಾಮಾನ್ಯವಾಗಿ ಎಲ್ಲರೂ ಬಿಸಾಕ್ಬಿಡ್ತೀರಿ ಅಲ್ವಾ? ಆದರೆ ನೀವು ನಮ್ಮ ಚಾನಲ್ನ ಪ್ಲೇ ಲಿಸ್ಟನ್ನ ಒಮ್ಮೆ ಚೆಕ್ ಮಾಡಿ ನೋಡಿ, ಅದರಲ್ಲಿ ಖಾಲಿಯಾಗಿರುವಂತಹ ಅಕ್ಕಿ ಚೀಲವನ್ನು ಮತ್ತೆ ಹೇಗೆ ಬಳಸಬಹುದು ಅಂತ ಎಷ್ಟೊಂದು ವಿಡಿಯೋಗಳು ನಿಮಗೆ ಸಿಗುತ್ತೆ. ಈಗ ನಾನಿಲ್ಲಿ ಅಂತಹದೇ ಒಂದು ಐಡಿಯಾ ತಿಳಿಸ್ಕೊಡ್ತಾ ಇದ್ದೀನಿ. ಅಕ್ಕಿ ಚೀಲವನ್ನು ನೋಡಿ, ಮೊದಲಿಗೆ ತಳಭಾಗದಲ್ಲಿ ಈ ತರಹ ಕಟ್ ಮಾಡ್ಕೊಳ್ಳಿ. ಪೂರ್ತಿ ಉದ್ದಕ್ಕೂ ನೀವು ಕಟ್ ಮಾಡಬೇಕಾಗತ್ತೆ. ಕೆಳಗಿನ ಭಾಗವನ್ನು ನೀವು ಈ ತರಹ ಪೂರ್ತಿ ಕಟ್ ಮಾಡಿ ಚೀಲವನ್ನು ಓಪನ್ ಮಾಡ್ಕೋಬೇಕು. ನೋಡಿ, ವಿಡಿಯೋದಲ್ಲಿ ನಿಮಗೆ ಗೊತ್ತಾಗ್ತಾ ಇದೆ. ಅದೇ ರೀತಿಯಾಗಿ ನೋಡಿ, ಮೇಲ್ಗಡೆ ಹ್ಯಾಂಡಲಿನ ಭಾಗ ಇರುತ್ತಲ್ವ, ಅದನ್ನು ಕೂಡ ಕಟ್ ಮಾಡಿ ತೆಗೆದುಬಿಡಬೇಕು. ಇದಿಲ್ಲಿ ನಮಗೆ ಯಾವುದೇ ರೀತಿ ಉಪಯೋಗಕ್ಕೆ ಬರೋದಿಲ್ಲ, ಹಾಗಾಗಿ ಇದನ್ನು ಕೂಡ ಕಟ್ ಮಾಡಿ ತೆಗಿಬೇಕು. ಈಗ ನೋಡಿ, ಚೀಲ ಎರಡೂ ಭಾಗದಲ್ಲೂ ಓಪನ್ ಆಗಿದೆ. ಈಗ ಇದನ್ನು ಉದ್ದಕ್ಕೂ ಕಟ್ ಮಾಡಿಕೊಂಡು ಪೂರ್ತಿ ಅಗಲವಾಗಿ ತೆಗೆದುಕೊಳ್ಬೇಕು.
ಈ ಅಕ್ಕಿ ಚೀಲಗಳನ್ನು ನಾವು ಬಹು ವಿಧವಾಗಿ ಬಳಸಬಹುದು. ನೋಡಿ, ಈ ತರಹ ಪೂರ್ತಿಯಾಗಿ ಚೀಲವನ್ನು ಓಪನ್ ಮಾಡಿ ಇಟ್ಕೊಳ್ಳಿ. ಆ ನಂತರ ಇದರ ಜೊತೆಗೆ ನಮಗಿಲ್ಲಿ ಒಂದು ಪಿಲ್ಲೋ ಕವರ್ ಬೇಕಾಗತ್ತೆ. ಇದು ಕೂಡ ಹಳೆಯದಾಗಿರುತ್ತೆ ಅಥವಾ ಒಂದೆಲ್ಲಾದರೂ ತೂತಾಗಿರುತ್ತೆ, ಪಿಲ್ಲೋಗೆ ಹಾಕಿ ಬಳಸೋದಕ್ಕೆ ಬರ್ತಿರಲ್ಲ ನೋಡಿ, ಆ ಥರ ಹಳೆಯ ಪಿಲ್ಲೋ ಕವರನ್ನು ನೀವು ಇಲ್ಲಿ ಬಳಸಬಹುದು. ಪಿಲ್ಲೋ ಕವರ್ನ ಅಳತೆಗೆ ಸರಿಯಾಗಿ ನೀವು ಅಕ್ಕಿ ಚೀಲವನ್ನು ಕಟ್ ಮಾಡ್ಕೊಳ್ಬೇಕಾಗತ್ತೆ. ನೋಡಿ, ಇಲ್ಲಿ ಪಿಲ್ಲೋ ಕವರ್ಗಿಂತ ಅಕ್ಕಿ ಚೀಲ ಸ್ವಲ್ಪ ಉದ್ದವಾಗಿದೆ, ಹಾಗಾಗಿ ನಾನು ಇದಿಷ್ಟನ್ನು ಕಟ್ ಮಾಡಿ ತೆಗಿತಾ ಇದ್ದೀನಿ. ಈಗ ಇದೆರಡರ ಅಳತೆ ಕೂಡ ಕರೆಕ್ಟಾಗಿ ಇದೆ. ಈಗ ಏನು ಮಾಡಬೇಕು ಗೊತ್ತಾ? ನೋಡಿ, ಈ ಪಿಲ್ಲೋ ಕವರ್ ಇತ್ತಲ್ವ, ಅದ್ರ ಒಳಗಡೆಗೆ ನೀವು ಈ ಅಕ್ಕಿ ಚೀಲವನ್ನು ಸೇರಿಸ್ಬೇಕು. ಈಗ ಕವರ್ ಒಳಗೆ ನಾವು ಹೇಗೆ ದಿಂಬನ್ನು ಸೇರಿಸ್ತೀವಲ್ವ, ಅದೇ ತರಹ ನೀವಿಲ್ಲಿ ಅಕ್ಕಿ ಚೀಲವನ್ನು ಸೇರಿಸ್ಬೇಕಾಗತ್ತೆ. ನೋಡಿ, ಈಗ ಪಿಲ್ಲೋ ಕವರ್ನ ಒಳಗಡೆಗೆ ಪೂರ್ತಿಯಾಗಿ ಅಕ್ಕಿ ಚೀಲವನ್ನು ಸೇರಿಸಿದ್ದೀವಿ. ಇದ್ರ ಒಳಗಡೆ ಹಾಕಿರೋದು ಗೊತ್ತಾಗೋದಿಲ್ಲ ಕೂಡ, ಹಾಗೆಯೇ ಇಲ್ಲೇನು ಹೊಲಿಯೋದು ಕೂಡ ಬೇಕಾಗೋದಿಲ್ಲ. ಈಗಿದು ಯಾವುದಕ್ಕೆ ಉಪಯೋಗ ಆಗುತ್ತೆ ಅಂತ ನಿಮಗೆ ಅನ್ನಿಸ್ತಿರ್ಬೋದು, ಬನ್ನಿ ತೋರಿಸ್ತೀನಿ. ಪಾತ್ರೆಗಳನ್ನು ತೊಳೆದ ನಂತರ ಈ ತರಹ ಜಾಲರಿ ಇರುವಂತಹ ಬಾಸ್ಕೆಟ್ನಲ್ಲಿ ಹಾಕ್ತೀವಿ ಅಲ್ವಾ, ನೀರೆಲ್ಲ ಇಳಿದೋಗ್ಲಿ ಅಂತ. ಆ ನೀರೆಲ್ಲ ಕಟ್ಟೆ ಮೇಲೇ ಹರಿಯೋ ಚಾನ್ಸಸ್ ಇರುತ್ತೆ. ಹಾಗೆಯೇ ನೋಡಿ, ಈ ತರಹ ನೀರನ್ನು ತುಂಬಿಕೊಳ್ಳುವಾಗ ಕಟ್ಟೆ ಮೇಲೆಲ್ಲ ಚೆಲ್ಲಿಬಿಡುತ್ತೆ. ಹೀಗೆಲ್ಲ ಆಗಬಾರ್ದು, ಕಟ್ಟೆ ಪೂರ್ತಿಯಾಗಿ ಯಾವಾಗಲೂ ಕ್ಲೀನ್ ಇರಬೇಕು ಅಂದರೆ ನೀವಿಲ್ಲಿ ಈ ಐಡಿಯಾನ ನೋಡ್ಕೊಳ್ಳಿ. ಮೊದಲಿಗೆ ತೊಳೆದಿರೋ ಪಾತ್ರೆಗಳನ್ನು ಹಾಕುವಂತಹ ಬಾಸ್ಕೆಟ್ನ ಆ ಜಾಗದಿಂದ ತೆಗೆದುಬಿಟ್ಟು ಕಟ್ಟೆ ಮೇಲೆ ಮೊದಲಿಗೆ ನಾವು ಈ ಪಿಲ್ಲೋ ಕವರ್ ಒಳಗಡೆ ಅಕ್ಕಿ ಚೀಲ ಸೇರಿಸಿ ಇಟ್ಕೊಂಡಿದ್ವಿ ಅಲ್ವಾ, ಅಲ್ಲಿ ನೋಡಿ ಈ ತರಹ ಅದನ್ನು ಹಾಸ್ಕೋಬೇಕು. ನೋಡಿ, ಕರೆಕ್ಟಾಗಿ ಸಿಂಕ್ ಪಕ್ಕದಲ್ಲಿ ಅಕ್ಕಿ ಚೀಲ ಸೇರಿಸಿರುವಂತಹ ಪಿಲ್ಲೋ ಕವರ್ನ ನೀವು ಹೀಗೆ ಹಾಕಿ ಅದರ ಮೇಲೆ ಈಗ ತೊಳೆದಿರುವಂತಹ ಪಾತ್ರೆಗಳನ್ನು ಇಡುವ ಬಾಸ್ಕೆಟನ್ನು ಇಡಬೇಕು. ನೋಡಿ, ಹೀಗೆ ಕರೆಕ್ಟಾಗಿ ಅದರ ಮೇಲೆ ನೀವು ಇಟ್ಕೋಬೇಕು. ಇದರಲ್ಲಿರುವ ನೀರು ಏನೇ ಬಸಿದ್ರೂ ಪಿಲ್ಲೋ ಕವರ್ನ ಮೇಲೆ ಹೋಗುತ್ತೆ. ಹಾಗೆಯೇ ಒಳಗಡೆ ಅಕ್ಕಿ ಚೀಲ ಇರೋದ್ರಿಂದ ಆ ನೀರು ಕಟ್ಟೆ ಮೇಲೆ ಹೋಗೋದಿಲ್ಲ. ಹಾಗೆ ನೋಡಿ, ಜಗ್ಗಿನಿಂದ ನೀರು ತುಂಬಿಕೊಳ್ಳೋವಾಗೂ ಕೂಡ ಎಷ್ಟೊಂದು ಸಲ ಗಡಿಬಿಡಿನಲ್ಲಿ ಅಥವಾ ಮಕ್ಕಳು ತಗೊಳ್ತಾ ಇರುವಾಗ ಹೀಗೆ ಚೆಲ್ಲಿ ಬಿಡ್ತಾರಲ್ವ, ಅದು ಕೂಡ ಇದರ ಮೇಲೇ ಉಳಿಯುತ್ತೆ. ನೋಡಿ, ಇಲ್ಲಿ ನಿಮಗೆ ಗೊತ್ತಾಗ್ತಾ ಇದೆ, ಇದರ ಮೇಲೆ ಚೆಲ್ಲಿರುವಂತಹ ನೀರು ಕಟ್ಟೆ ಮೇಲೆ ಸ್ವಲ್ಪವೂ ಕೂಡ ಬರೋದಿಲ್ಲ.
ಹಾಗೆಯೇ ಈ ಪಿಲ್ಲೋ ಕವರ್ ತುಂಬ ಹಸಿ ಆಯಿತು ಅಂದರೆ ನೀವಿದನ್ನು ತೆಗೆದುಬಿಟ್ಟು ಅಕ್ಕಿ ಚೀಲನ ಹೊರಗೆ ತೆಗೆದು ಒಣಗೋದಕ್ಕೆ ಹಾಕಬಹುದು. ಎರಡು ಮೂರು ದಿನಕ್ಕೊಂದು ಸಲ ಇದನ್ನು ತೊಳೆದು ಕೂಡ ಹಾಕಬಹುದು. ಆಗ ಅಡುಗೆ ಮನೆ ಕಟ್ಟೆ ಯಾವಾಗಲೂ ಡ್ರೈ ಆಗೇ ಇರುತ್ತೆ. ನಿಮಗೆಲ್ಲರಿಗೂ ಈ ಐಡಿಯಾ ಇಷ್ಟ ಆಯಿತು ಅಲ್ವಾ? ಸುಮ್ಮನೆ ಖಾಲಿಯಾಗಿರುವಂತಹ ಅಕ್ಕಿ ಚೀಲನ ಬಿಸಾಡೋ ಬದಲಿಗೆ ಈ ರೀತಿಯಾಗಿ ಉಪಯೋಗಿಸಬಹುದು. ವಿಡಿಯೋನ ಲೈಕ್ ಮಾಡಿ, ಬೇರೆ ಎಲ್ಲರ ಜೊತೆಗೆ ಶೇರ್ ಕೂಡ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ. ಧನ್ಯವಾದಗಳು.